ಗೊತ್ತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೈಗಾರಿಕಾ ಪ್ರದೇಶಗಳಲ್ಲಿ ಎಲ್ಲವೂ ಸಹ ಹಿಂದಿಮಯ, ಉತ್ತರ ಭಾರತೀಯರ ವಲಸೆ ಮೈಸೂರಿನಲ್ಲಿ ಅತಿ ಹೆಚ್ಚು ಆಗಿದೆ. ಸ್ಥಳೀಯರಿಗೆ ಕೆಲಸ ಸಿಗ್ತಾ ಇಲ್ಲ. ಸ್ಥಳೀಯರಿಗೆ ಕೆಲಸ, ಸ್ಥಳೀಯ ಅಂತ ಅಂದರೆ ಒಂದು ಕಾರ್ಖಾನೆಗಳ ಕೆಲಸ ಕೊಡ್ತಾ ಇಲ್ಲ. ಒಂದು ಕನಿಷ್ಠವಾದ ಒಂದು ಮೂಲಭೂತ ಸೌಕರ್ಯಗಳನ್ನು ಸಹ ಕಾರ್ಖಾನೆಗಳು ಕೊಡ್ತಾ ಇಲ್ಲ. ಕಡ್ಡಾಯವಾಗಿ ಆ ಕಾರ್ಖಾನೆ ಕನ್ನಡ ನಾಮಫಲಕಗಳನ್ನು ಬಳಸಬೇಕು. ನಾವು ಗಮನಿಸಿದಾಗೆ ಶೇಕಡ ಎಂಬತ್ತು ಪರ್ಸೆಂಟ್ ಕಾರ್ಖಾನೆಗಳಲ್ಲಿ ಕನ್ನಡ ನಾಮಫಲಕಗಳೇ ಇಲ್ಲ, ಕನ್ನಡಿಗರಿಗೆ ಉದ್ಯೋಗಗಳೇ ಇಲ್ಲ. ಮತ್ತು ಕನ್ನಡದಲ್ಲಿ ಯಾವ ಪತ್ರ ವ್ಯವಹಾರಗಳನ್ನು ವ್ಯವಹರಿಸುವುದೇ ಇಲ್ಲ. ಮತ್ತು ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮತ್ತು ಕಾರ್ಮಿಕರ ಭವಿಷ್ಯ ನಿಧಿ ಯೋಜನೆ ಏನು ಸರ್ಕಾರ ಒಂದು ಆದೇಶವನ್ನು ಮಾಡಿದೆ, ಅದನ್ನು ಸಹ ಯಾರೂ ಸಹ ಸರಿಯಾದ ರೀತಿಯಲ್ಲಿ ಶೇಕಡ ಫಿಫ್ಟಿ ಪರ್ಸೆಂಟ್ ಐವತ್ತು ಭಾಗ ಕೆಲವೊಂದು ಕಾರ್ಖಾನೆಗಳು ಪಾಲಿಸ್ತಾ ಇಲ್ಲ. ಸ್ಥಳೀಯ ಕಾರ್ಖ ಕಾರ್ಖಾನೆಯ ಕಾರ್ಮಿಕರಿಗೆ ಒಂದು ಇ ಎಸ್ ಐ ಸೌಲಭ್ಯಗಳೂ ಇಲ್ಲ. ಮತ್ತು ಗುಣಮಟ್ಟದ ನೀರು ಮತ್ತು ಆಹಾರ ಕಾರ್ಮಿಕರಿಗೆ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಜಾಥವನ್ನು ಇಟ್ಕೊಂಡಿದೆ. ಮತ್ತು ಕಾರ್ಮಿಕರಿಗೆ ಸುರಕ್ಷತೆ ಮತ್ತು ಭದ್ರತೆ ಈ ವಿಚಾರದಲ್ಲಿ ಸಿಗಬೇಕು. ಇದ್ರ ಜೊತೆಗೆ ಪರಿಸರವನ್ನ ಹಾಳು ಮಾಡ್ತಿರುವಂತಹ ಸಾಕಷ್ಟು ಕಾರ್ಖಾನೆಗಳನ್ನ ನಾವುಗಳನ್ನ ಅದನ್ನ ಪರಿಸರ ಮಾಲಿನ್ಯವ ತಡಿಬೇಕು ಅನ್ನೋ ಒಂದು ಉದ್ದೇಶದಿಂದನೂ ಈ ಜಾಥದ ಒಂದು ಉದ್ದೇಶ. ಮತ್ತೆ ಕಾರ್ಖಾನೆಯ ಸುತ್ತಮುತ್ತಲಿನ ವಾತಾವರಣ ಹಸಿರುಕರಣ ಇರಬೇಕು, ಪ್ರಥಮ ಚಿಕಿತ್ಸೆ ತರಬೇತಿ ಇರಬೇಕು, ತುರ್ತು ಚಿಕಿತ್ಸೆ ತರಬೇತಿಗಳಿರ್ಬೋದು, ಮಹಿಳಾ ಕಾರ್ಮಿಕರಿಗೆ ವಿಶೇಷ ಒಂದು ಸೌಲಭ್ಯಗಳಿರಬೇಕು, ಬಾಲಕಾರ್ಮಿಕರ ನಿಷೇಧ, ಇಷ್ಟು ಒಂದು ವಿಚಾರಗಳನ್ನು ಇಟ್ಕೊಂಡು ಕನ್ನಡಾಂಬೆ ರಕ್ಷಣಾ ವೇದಿಕೆ ಹದಿನೈದನೇ ತಾರೀಕಿಂದ ಸೋಮವಾರದಿಂದ ಮಂಗಳವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ನಾಲ್ಕು ದಿನ ಸತತವಾಗಿ ನೂರಾರು ಸಂಖ್ಯೆಯಲ್ಲಿ ಸುಮಾರು ಐನೂರು ಆರುನೂರು ಜನ ನಮ್ಮ ವೇದಿಕೆ ಕಾರ್ಯಕರ್ತರು ಸೇರಿ ಪ್ರತಿ ಕಾರ್ಖಾನೆಗೂ ಪ್ರತಿ ಫ್ಯಾಕ್ಟ್ರಿಗಳಿಗೂ ಎಚ್ಚರಿಕೆ ಕೊಡುವಂಥ ಸಂದೇಶವನ್ನು, ಕನ್ನಡಿಗರಿಗೆ ಕೆಲಸ ಕೊಡಿ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮೊದಲು ವ್ಯವಹಾರದಲ್ಲಿ ಬಗೆಹರಿಸಿ ಅನ್ನೋ ಒಂದು ಉದ್ದೇ ವ್ಯಾಖ್ಯೆಯನ್ನು ಹಿಡಿದುಕೊಂಡು ಒಂದು ಹೋರಾಟಕ್ಕೆ ನಾವು ಕನ್ನಡಾಂಬೆ ರಕ್ಷಣಾ ವೇದಿಕೆ ತಂಡ ಏನೋ ಒಂದು ಪಣವನ್ನು ತೊಟ್ಟು ನಿಂತಿದ್ದೇವೆ. ಈ ಸಹಕಾರ ಬಹಳ ಬಹುದೊಡ್ಡ ಬೆಂಬಲ. ಯಾಕಂತಂದ್ರೆ ಇದು ಪ್ರತಿ ಕಾರ್ಖಾನೆಯಲ್ಲಿ ಪ್ರತಿ ಒಂದು ಕಾರ್ಖಾನೆ ಮತ್ತು ಫ್ಯಾಕ್ಟರಿಗಳಿಗೆ ತಲುಪಬೇಕು. ಒಂದು ಸಣ್ಣ ಕೈಗಾರಿಕಾ ಪ್ರದೇಶ ಇರ್ಬೋದು, ಬೃಹತ್ ದೊಡ್ಡ ಮಟ್ಟದ ಕೈಗಾರಿಕಾ ಪ್ರದೇಶ ಇರಬೇಕು. ಕನ್ನಡಿಗರಿಗೆ, ಸ್ಥಳೀಯರಿಗೆ ಮತ್ತು ಕಾರ್ಮಿಕರಿಗೆ ಸರಿಯಾದ ರೀತಿಯಂತಹ ಒಂದು ಸಂಬಳ ಇರ್ಬೋದು, ಅವ್ರಿಗೆ ಕೊಡುವಂಥ ಸೌಕರ್ಯಗಳಿರ್ಬೋದು, ಇವೆಲ್ಲವೂ ಸಹ ಸಿಗಲಿ ಅನ್ನೋ ಉದ್ದೇಶದಿಂದ ನಾವು ಈ ಜಾಥವನ್ನು ಹಮ್ಮಿಕೊಂಡಿದ್ದೇವೆ. ತಾವು ಈ ನಮ್ಮ ಜಾಥದ ನಾಲ್ಕು ದಿನಗಳು ಸತತವಾಗಿ ಏನಿರ್ತದೆ, ಸೋಮವಾರ ಹೂಟಗಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಒಂದು ಜಾಥವನ್ನು ಹಮ್ಮಿಕೋತೇವೆ, ಮಂಗಳವಾರ ಕೂರ್ಗಳ್ಳಿ ಪ್ರದೇಶದಲ್ಲಿ ಜಾಥವನ್ನು ಹಮ್ಮಿಕೋತೇವೆ, ಬುಧವಾರ ಹೆಬ್ಬಾಳು ಇಂಡಸ್ಟ್ರಿಯಲ್ ಕೈಗಾರಿಕಾ ಪ್ರದೇಶದಲ್ಲಿ ಜಾಥವನ್ನು ಹಮ್ಮಿಕೋತೇವೆ, ಗುರುವಾರ ಮೇಟ್ಕಳ್ಳಿ ಪ್ರದೇಶದಲ್ಲಿ ಈ ಜಾಥವನ್ನು ಹಮ್ಮಿಕೋತಾ ಇದ್ದೇವೆ. ಈ ಜಾಥ ಯಶಸ್ವಿ ಆಗಬೇಕು. ಮತ್ತೆ ಎಷ್ಟು ಲಕ್ಷಾಂತರ ಜನ ಆ ಭಾಗ, ಈ ನಾಲ್ಕು ಇಂಡಸ್ಟ್ರಿ ಕೈಗಾರಿಕಾ ಪ್ರದೇಶದಿಂದ ಲಕ್ಷಾಂತರ ಜನ ಕಾರ್ಮಿಕರು ಇದ್ದಾರೆ. ಅವ್ರಿಗೆ ಸರಿಯಾದ ಒಂದೊಂದು ಕಾರ್ಖಾನೆಗಳಿದೆ, ನಾವು ಇಲ್ಲಿ ಎಲ್ಲವನ್ನೂ ತಪ್ಪು ಅಂತ ನಾವು ಹೇಳಲ್ಲ. ಎಲ್ಲ ಒಂದೊಂದು ಕಾರ್ಖಾನೆಗಳಲ್ಲಿ ಬಹು ಮಟ್ಟವಾಗಿ ಎಲ್ಲವನ್ನೂ ಸೌಲಭ್ಯಗಳು ಕೊಟ್ಟುಕೊಂಡು ಕಾರ್ಮಿಕರನ್ನ ಚೆನ್ನಾಗಿ ನಡೆಸ್ಕೊಂಡು ಅವರಿಗೆ ಒಳ್ಳೆಯ ಸಂಬಳವನ್ನು ಕೊಟ್ಟು ಅವರನ್ನು ಗೌರವಿಸುವಂತಹ ಕಾರ್ಖಾನೆಗಳು ಇವೆ. ಆದರೆ ಶೇಕಡ ಜಾಸ್ತಿ ಅತಿ ಹೆಚ್ಚು ಕಾರ್ಖಾನೆಗಳು ಕಾರ್ಮಿಕರನ್ನ ಬರೀ ದುಡಿಮೆಗೆ, ಬರೀ ಮಿಷಿನ್ಗಳು ಮಾತ್ರ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಮೂಲಭೂತ ಸೌಕರ್ಯಗಳು, ಒಳ್ಳೆ ನಿಟ್ಟಿನಲ್ಲಿ ಸಂಬಳ, ಅವರ ಆರೋಗ್ಯದ ದೃಷ್ಟಿಯಿಂದ ಅವ್ರಿಗೆ ಸಿಗ್ಲಿ ಅಂತ ಈ ಜಾಥವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಮತ್ತೆ ಈ ಜಾಥದ ನಾವು ಮಾಡ್ತೀವಿ ಅಂತ ಒಂದು ನಾವೇನು ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡಿದ್ವಿ. ಸಾಕಷ್ಟು ಹೂಟಗಳ್ಳಿ, ಕೂರ್ಗಳ್ಳಿ, ಬೆಳವಾಡಿ ಈ ಭಾಗದ ಕಾರ್ಮಿಕರು ನಮಗೆ ಸಾಕಷ್ಟು ಕರೆಗಳನ್ನು ಮಾಡಿದ ಅಣ್ಣ, ಒಂದು ಎಂಪ್ಲಾಯ್ಮೆಂಟಲ್ಲಿ ಈಗ ಗೋ ಅಪಾಯಿಂಟ್ ಆಗಿರೋರಿಗೆ ಒಂಥರ ಊಟ ಕೊಡ್ತಾರೆ ಅಣ್ಣ, ನಾವು ಲೇಬರ್ ಇದರಲ್ಲಿ ಇರ್ತೀವಿ, ಈಗ ಕಾಂಟ್ರಾಕ್ಟ್ ಮೇಲೆ ಇರ್ತೀವಿ ಅಣ್ಣ, ನಮಗೆ ಊಟದ ವ್ಯವಸ್ಥೆನೇ ಕರೆಕ್ಟಾಗಿ ಕೊಡಲ್ಲ ಅಣ್ಣ. ಅವ್ರಿಗೆ ಫ್ರೀ ಕೊಡ್ತಾರೆ, ಈಗ ಐದು ರೂಪಾಯಿ ಟೋಕನಲ್ಲಿ ಕೊಡ್ತಾರೆ, ನಮಗೆ ಅಣ್ಣ ಒಂದು ಊಟಕ್ಕೆ ಅರುವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಇಸ್ಕೊತಾರೆ. ಈ ಥರದ ಪ್ರಕರಣಗಳು ಸಾಕಷ್ಟು ಅಣ್ಣ. ಆಮೇಲೆ ನಮಗೆ ಹನ್ನೆರಡು ಅವರ್ ಕೆಲಸ ಮಾಡಿಸ್ಕೊತಾರೆ, ಒಂದು ರೂಪಾಯಿ ಓಟಿ ಕೊಡಲ್ಲ, ಒಂದು ರೂಪಾಯಿ ಎಕ್ಸ್ಟ್ರಾ ಸಂಬಳ ಕೊಡಲ್ಲ, ಸರಿಯಾದ ದಿನಾಂಕಕ್ಕೆ ಸಂಬಳವನ್ನು ಕೊಡಲ್ಲ. ಈ ಥರ ಕಾರ್ಮಿಕರು ಸಾಕಷ್ಟು ಜನ ಬರೀ ನಾವು ಜಾಥಾ ಮಾಡ್ತೀವಿ ಅಂತ ಪ್ರಚಾರವನ್ನು ಮಾಡಿದಾಗ, ಈ ಥರ ಮಾಡ್ತೀವಿ ಅಂತ ಹೊರಟಾಗ ಸಾಕಷ್ಟು ಜನ ಕಾರ್ಮಿಕರು ನಮಗೆ ಸ್ಪಂದಿಸುವಂಥ ಕೆಲಸ ಮಾಡಿದ್ದಾರೆ. ಆದರೆ ಈ ಜಾಥವನ್ನು ಹೊರಡ್ರೆ ಸಾವಿರಾರು ಸಂಖ್ಯೆಯಲ್ಲಿ ನೊಂದವರು ಇದಕ್ಕೆ ಬೆಂಬಲಿಸ್ತಾರೆ. ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆ ತಂಡ ನೀವು ಕೊಡುವಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತ ತಮ್ಮ ಮೂಲಕ ತಿಳಿಸ್ತಾ, ಆಮೇಲೆ ಕನ್ನಡದಲ್ಲಿ ಯಾವ ಸಾಕಷ್ಟು ಕಂಪ್ನಿಗಳು ಸ ರಾಜ್ಯ ಸರ್ಕಾರ ಆದೇಶವನ್ನ ಮಾಡಿದೆ, ಶೇಕಡ ಅರವತ್ತು ಪರ್ಸೆಂಟ್ ಆದರೂ ನೀವು ದಯಮಾಡಿ ಕನ್ನಡ ಹಾಕ್ರಪ್ಪ ಅಂತ. ಆದರೆ ಯಾವ ಕಾರ್ಕ ಶೇಕಡ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟಲ್ಲೂ ಕನ್ನಡಿಗರಿಗೆ ಮತ್ತು ಕನ್ನಡದಲ್ಲಿ ಒಬ್ಬ ನಾಮಫಲಕಗಳೇ ಹಾಕಲ್ಲ. ಈಗ ಎಲ್ಲರೂ ವಿದ್ಯಾವಂತರೇ ಕಾರ್ಖಾನೆಗಳಲ್ಲಿ ಕೆಲಸಕ್ಕೆ ಹೋಗಲ್ಲ, ಅವಿದ್ಯಾವಂತರು ಕಾರ್ಯ ಕೆಲಸಕ್ಕೆ ಹೋಗ್ತಾರೆ. ಅವ್ರಿಗೆ ಸರಿಯಾದ ತರಬೇತಿಯನ್ನು ಕೊಡದೆ, ಸರಿಯಾಗಿ ಅವ್ರಿಗೆ ಮಾರ್ಗದರ್ಶನವನ್ನು ಮಾಡದೆ, ಅವ್ರಿಗೆ ಏನಾದರೂ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾದರೂ ಅವರನ್ನು ಯಾವುದೇ ಸೌಲಭ್ಯಗಳನ್ನು ಕೊಡದೆ ಅವರನ್ನು ಮನೇಲಿ ಕೂರಿಸುವಂಥ ಕೆಲಸವನ್ನು, ಅವ್ರಿಗೇನು ಆ ಕ್ಷಣ ಚಿಕಿತ್ಸೆಯನ್ನು ಕೊಡಿಸಿ ಆ ಕ್ಷಣ ಅವರನ್ನು ಬೀದಿಗೆ ತಳ್ಳುವಂತಹ, ಆ ಕುಟುಂಬ ಬೀದಿಗೆ ಬರುವಂಥ ಪ್ರಕರಣಗಳು ನಮ್ಮ ಗಮನದಲ್ಲಿದೆ. ಆ ಉದ್ದೇಶದಿಂದ ಈ ಒಂದು ಬೃಹತ್ ಒಂದು ಕಾಲ್ನಡಿಗೆ ಜಾಥಕ್ಕೆ ಕನ್ನಡಾಂಬೆ ರಕ್ಷಣಾ ವೇದಿಕೆ ಸದೃಢವಾಗಿ ನಿಂತಿದೆ. ಈ ಸೋಮವಾರ ಏನು ಹದಿನೈದನೇ ತಾರೀಕು ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಸನ್ಮಾನ್ಯ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಜಿ ಟಿ ದೇವೇಗೌಡರವರು ಈ ಜಾಥಾಗೆ ಚಾಲನೆಯನ್ನ ಬಂದು ನೀಡಿ ನಮಗೆ ಒಂದು ಧೈರ್ಯವನ್ನು ಹೇಳಿ ಅವರು ಹೊರಡ್ತಾ ಇದ್ದಾರೆ. ಮತ್ತು ಮೈಸೂರು ಹೃದಯವಂತರ ಬಳಗದ ಸಂಪೂರ್ಣ ಸದಸ್ಯರು ಈ ಜಾಥಾದಲ್ಲಿ ಪಾಲ್ಗೊಳ್ತಾರೆ. ಕರುನಾಡು ಲಾರಿ ಚಾಲಕರದ ಸಂಘದ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಮತ್ತು ಕಾರ್ ಈ ನಾಲ್ಕು ಕೈಗಾರಿಕಾ ಪ್ರದೇಶದ ಎಲ್ಲ ನೊಂದ ಮತ್ತು ಕನ್ನಡ ಪರ ಕನ್ನಡಿಗರಿಗೆ ಕೆಲಸ ಸಿಗಬೇಕು, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಧ್ಯೇಯ ಉದ್ದೇಶ ಇಟ್ಕೊಂಡ್ರು ಎಲ್ಲ ಕಾರ್ಮಿಕರು ಸಹ ಈ ಕಾಲ್ನಡಿಗೆ ಜಾಥಕ್ಕೆ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ಬಂದು ಬೆಂಬಲವನ್ನು ಕೊಡ್ತಾರೆ ಅಂತ ಒಂದು ಆಶ್ವಾಸನೆ ಆಸವ ಆಸೆಯನ್ನು ಇಟ್ಕೊಂಡಿದ್ದೇನೆ. ತಾವು ಮಾಧ್ಯಮ ಮಿತ್ರರು ದಯಮಾಡಿ ಈ ಸುದ್ದಿಯನ್ನು ಪ್ರತಿ ಕೈಗಾರಿಕಾ ಪ್ರದೇಶದಲ್ಲೂ ತಲುಪುವಂತಹ ಒಂದು ಜವಾಬ್ದಾರಿಯನ್ನು ತಾವು ತೆಗೆದುಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ಇದನ್ನು ಸುದ್ದಿ ಮಾಡಬೇಕು ಅಂತ ನಾನು ಕೇಳ್ಕತಾ, ಮತ್ತೆ ಇನ್ನು ಸುಮಾರು ಜನ ಮಾತನಾಡೋರಿದ್ದಾರೆ.